ಇದನ್ನು ನಾವು ಜುವೆನೈಲ್ ಡಯಾಬಿಟಿಕ್ ಅಂತೀವಿ ಅಥವಾ Type 1 Diabetes ಅಂತೀವಿ. ಇನ್ನೂ ಸರಳವಾಗಿ ನಿಮಗೆ ಅರ್ಥ ಆಗಬೇಕು ಅಂದರೆ, ನಾವು ತಿಂದ ಆಹಾರ ಪ್ರತಿಯೊಂದು ಕೂಡ ಜೀರ್ಣ ಆದ ನಂತರ ನಮ್ಮ ರಕ್ತದೊಳಕ್ಕೆ ಗ್ಲೂಕೋಸಾಗಿ ಕನ್ವರ್ಟ್ ಆಗಿ ಹೋಗುತ್ತೆ. ಈ ಗ್ಲೂಕೋಸು ಎಲ್ಲಿಗೆ ಹೋಗಬೇಕು ಅಂದರೆ ಪ್ರತಿ ಸೆಲ್ಗೂ. ನಮ್ಮ ದೇಹದಲ್ಲಿ ಎಷ್ಟು ಸೆಲ್ ಇದ್ದಾವೆ ಅಂದರೆ 33 ಟ್ರಿಲಿಯನ್ ಸೆಲ್ಸ್ ಇದ್ದಾವೆ. ಪ್ರತಿ ಸೆಲ್ಗಳು ಅಂದರೆ ಇವಾಗ ನಿಮ್ಮ ಬೆರಳಿದೆ, ಅದರೊಳಗೆ ಸೆಲ್ಸ್ ಇರ್ತವೆ, ಲಿವರ್ ಇರುತ್ತೆ, ಸೆಲ್ಸ್ ಇರ್ತವೆ. ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಪೆಟ್ರೋಲ್ ಬೇಕು, ಎನರ್ಜಿ ಬೇಕು, ಅದೇ ಗ್ಲೂಕೋಸು. ಆಕ್ಸಿಜನ್ ಬೇಕು, ಅದೇ. ಇವೆರಡೂ ಕೂಡ ಭಾಳ ಇಂಪಾರ್ಟೆಂಟ್ ಆಹಾರ. ಇದನ್ನು ಸೆಲ್ಲೊಳಕ್ಕೆ ತಳ್ಳಬೇಕು, ಹಂಗೆ ಹೋಗಲ್ಲ, ಅದು ಪುಷ್ ಮಾಡಬೇಕು. ಪುಷ್ ಮಾಡಬೇಕಾದ್ರೆ ಇನ್ಸುಲಿನ್ ಬೇಕು. ಈ ಇನ್ಸುಲಿನ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ ಐಲೆಟ್ಸ್ ಆಫ್ ಪ್ಯಾಂಕ್ರಿಯಾಸ್ ಅಂತ. ನಿಮ್ಮ ಹೊಟ್ಟೆಯಲ್ಲಿ ಜಠರದ ಹಿಂದೆಗಡೆ ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗನ್ ಇದೆ. ಅದಕ್ಕೆ ಹೆಡ್ ಇದೆ, ನೆಕ್ ಇದೆ, ಬಾಡಿ ಇದೆ, ಟೈಲ್ ಇದೆ. ಇದರೊಳಗೆ ಕಣ್ಣಿಗೆ ಕಾಣದಂಥ ಐಲೆಟ್ಸ್, ಐಲ್ಯಾಂಡ್ಸ್ ಇರ್ತವೆ. ಅದರೊಳಗಿಂದ ಇನ್ಸುಲಿನ್ ಬರುತ್ತೆ. ಈ ಆರ್ಗನ್ ಎರಡು ಕೆಲಸ, ಎಕ್ಸೋಕ್ರೈನ್ ಸೆಕ್ರೇಷನ್ ಅಂದರೆ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಬರುತ್ತೆ ಒಂದು ದಿನಕ್ಕೆ 800 ml. ಅದು ನಾವು ತಿಂದಂಥ ಕೊಬ್ಬಿನ ಅಂಶ, ಗುಲಾಬ್ ಜಾಮೂನು, ಮೊಸರು, ಅದನ್ನು ಡೈಜೆಸ್ಟ್ ಮಾಡಲಿಕ್ಕೆ ಬೇಕು. ಆದರೆ ಐಲೆಟ್ಸ್ ಆಫ್ ಲ್ಯಾಂಗರಾನ್ಸ್ ಇನ್ಸುಲಿನು ಜೊತೆಗೊಂದು ಗ್ಲೂಕಗಾನ್ ಅಂತಲೂ ಇರುತ್ತೆ. ಇವೆಲ್ಲ ಅಲ್ಲಿಂದ ಶ್ರೇಣಿ. ಯಾವ ಮಕ್ಕಳಿಗೆ ಹುಟ್ಟಿದಾಗಿಂದಲೂ ಇನ್ಸುಲಿನ್ ಇರಲ್ವಲ್ಲ, ಅದು ಡಿಫೆಕ್ಟ್ಸು ಬೈ ಬರ್ತ್ ಹಂಗಾಗುತ್ತೆ. ಅಂಥ ಮಕ್ಕಳು Type 1 Diabetes ಅಂತೀವಿ. ನಮ್ಮ ಕಿಶನ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು Doctor ಪ್ರಸನ್ನ ಕುಮಾರ್ ಜೊತೆಯಲ್ಲಿ ಸೇರಿಕೊಂಡು ಶುರು ಮಾಡಿದಂಥ ಒಂದು ವ್ಯವಸ್ಥೆ ಅದು. ಅಂಥ ಮಕ್ಕಳಿಗೆ free insulin, free education, 18 years ಆಗೋವರೆಗೂ ಅವರಿಗೆ ಫ್ರೀ ಡ್ರೆಸ್ಸು, ಫ್ರೀ ಪುಸ್ತಕಗಳು ಕೊಡೋಂಥ ಒಂದು ವ್ಯವಸ್ಥೆ ಇದೆ. ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರ ನಂಬರ್ ನಿಮಗೆ ಕೊಡ್ತೀನಿ, ಅದರ ಅನುಕೂಲ ಪಡ್ಕೋಬೋದು. ಎರಡನೇದು Type 2 Diabetes. 40 ವರ್ಷದ ಮೇಲೆ ಕೆಲವರು ಸಹ ಅಲ್ಲಿವರೆಗೂ ಚೆನ್ನಾಗಿದ್ದರು, ಬಟ್ ಈಚೀಚೆಗೆ ರಾತ್ರಿ ಹೊತ್ತು 3 ಸಾರಿ ಎದ್ದೇಳ್ತಾರೆ ರಿಸಸ್ ಮಾಡಲಿಕ್ಕೆ, ಪದೇ ಪದೇ ನೀರು ಕುಡಿತಾರೆ, ಪದೇ ಪದೇ ತಿಂತಾ ಇರ್ತಾರೆ ಸಪ್ಕೊಂಡು. ಸೊ ನಾನು 3 P ಹೇಳಿದೆ, ಪಾಲಿಡಿಪ್ಸಿಯಾ, ಪಾಲಿಪೇಜಿಯಾ, ಪಾಲಿಯೂರಿಯಾ. ಪಾಲಿ ಅಂದರೆ ಜಾಸ್ತಿ, ಯಾರು ನೀರು ಕುಡಿತಾರೆ ಜಾಸ್ತಿ, ಯಾರು ಜಾಸ್ತಿ ರಿಸರ್ಚ್ ಮಾಡ್ತಾರೆ, ಯಾರು ಜಾಸ್ತಿ ತಿಂತಾರೆ, ಸವ್ಕೊಂಡು ಹೋಗ್ತಾರೆ. ಈ ತಿಂದು ಸವ್ಕೊಂಡು ಹೋಗೋ ಎರಡೇ ಕಾಯಿಲೆ, ಒಂದು ಥೈರೋಟಾಕ್ಸಿಕೋಸಿಸ್, ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಆದಾಗೆ, ಸಕ್ಕರೆ ಕಾಯಿಲೆ, HIV ಕಾಯಿಲೆ, TB ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ. ಇದು ಸುಮ್ಮನೆ ನಿಮ್ಮ ಗಮನಕ್ಕೆ ತಂದಿದ್ದೀನಿ, ಬಟ್ ವೆರಿ ವೆರಿ ಇಂಪಾರ್ಟೆಂಟು. ಇಂಥವ್ರಿಗೆ ಮೆಡಿಸನ್ಸ್ ಇದೆ. ಇವತ್ತು ಬೇಕಾದಷ್ಟು ಡಯಾಬಿಟಿಸ್ ಸ್ಪೆಷಲಿಸ್ಟ್ ಇದ್ದಾರೆ, ಡಯಾಬಿಟಿಕ್ ಕ್ಲಿನಿಕ್ಸ್ ಇದ್ದಾವೆ. ದಯವಿಟ್ಟು ನೀವಾಗಿ ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ. ಸೊ ಡಯಾಬಿಟಿಸ್ ಮ್ಯಾನೇಜ್ ಮಾಡಲಿಕ್ಕೆ ನಾವು 3 ಯಾವಾಗಲೂ ಹೇಳ್ತೀವಿ: ಡಯೆಟ್, ಆಹಾರದ ಕಂಟ್ರೋಲು, ಎಕ್ಸರ್ಸೈಸ್, ಆಮೇಲೆ ಡ್ರಗ್ಸು. ಸೊ ಇವೆಲ್ಲ ತುಂಬ ಕರೆಕ್ಟಾಗಿ ನಿಮ್ಗೆ ಹೇಳ್ಕೊಡ್ತಾರೆ. ಅದನ್ನು ತಿಳ್ಕೊಂಡು ಎಲ್ಲೋ ಒಂದು ಕಡೆ ನಿಮ್ಮ ಸಕ್ಕರೆ ಕಾಯಿಲೆನ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಬಟ್ ಇದು ಹೆಂಗೆ ಕಂಡಿಡ್ಕೊಳ್ಬೋದು? Very very simple. ಇಷ್ಟೆಲ್ಲ ರೋಗ ಲಕ್ಷಣಗಳಿದ್ದಾಗ ನೀವು ನಮ್ಮ ಹತ್ರ ಬಂದರೆ ಅಥವಾ ಒಂದು ಲ್ಯಾಬಿಗೆ ನೀವೇ ಹೋದರೆ ಒಂದು ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಮಾಡ್ತಾರೆ, ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್ ಅಂತಾರೆ, ಆಮೇಲೆ HbA1c ಮಾಡ್ತಾರೆ, ನಿಮ್ಮನ್ನು ಡಿಕ್ಲೇರ್ ಮಾಡ್ತಾರೆ ಇವರು ಡಯಾಬಿಟಿಕ್ ಅಂತ.